ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲ ಧ್ವನಿ ಹವಳ ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಕೊಳ್ಳೇಗಾಲ ತಾಲೂಕು ಚಿಕ್ಕಲ್ಲೂರು ಜಾತ್ರೆ ಭರ್ಜರಿಯಾಗಿ ಪ್ರಾರಂಭವಾಗಲಿದೆ. ಈ ಹೊಸ ವರ್ಷದ ಆರಂಭದಲ್ಲಿ ಪುಷ್ಯ ಮಾಸದಲ್ಲಿ ನಡೆಯುವಂತಹ ಹುಣ್ಣಿಮೆಯಲ್ಲಿ ಚಂದ್ರಮಂಡಲ ಉತ್ಸವ ಬಹಳ ವಿಶೇಷವಾಗಿ ನಡೀತದೆ. 1ನೇ ತಾರೀಕು ಶನಿವಾರ ನಡೆಯುವಂತಹ ಈ ಕಾರ್ಯಕ್ರಮಕ್ಕೆ ಭಕ್ತಿ ಭಾವಗಳಿಂದ ತಮ್ಮ ಕಾಣಿಕೆ ಪೂಜೆಯನ್ನು ಸಲ್ಲಿಸಲು ನೀಲಗಾರರ ಪರಂಪರೆಯಲ್ಲಿ ಚಿಕ್ಕಲ್ಲೂರು ಜಾತ್ರೆ ಸಾಕ್ಷಿಯಾಗಿ ಸಜ್ಜಾಗಿದೆ. ಹಾಗಾಗಿ ಇಲ್ಲಿನ ರಾಜ್ಯದ ವಿವಿಧ ಭಾಗಗಳಿಂದ ಮತ್ತು ವಿವಿಧ ಜಿಲ್ಲೆಗಳಿಂದ ಬರುವಂಥ ಅಪಾರ ಭಕ್ತಾದಿಗಳು ಜಾತ್ರೆಯಲ್ಲಿ ಪಾಲ್ಗೊಂಡು ಸಿದ್ದಪ್ಪಾಜಿ ಮಂಟೇಸ್ವಾಮಿ ಸೇವೆಯನ್ನು ಯಶಸ್ವಿಯಾಗಿ ನೆರವೇರಿಸಲಿದ್ದಾರೆ. ಲಕ್ಷಾಂತರ ಭಕ್ತರು, ಸಹಸ್ರಾರು ಭಕ್ತಾದಿಗಳು ಸೇರುವಂತೆ ಜಮಾಯಿಸುವಂಥ ಈ ಜಾತ್ರೆಗೆ ಸಕಲ ಸಿದ್ಧತೆಗಳು ನೆರವೇರಲಿದೆ. ಕಳೆದ ಒಂದು ವಾರದಿಂದ ಇಲ್ಲಿ ಸಿದ್ಧತೆಗಳು ನಡೀತಾ ಇದೆ ಮತ್ತು ಜಾತ್ರೆ ಸಿದ್ಧತೆಗಳು ಪೂಜಾ ಕಾರ್ಯಕ್ರಮ ನೆರವೇರಲಿದೆ. ಮತ್ತು ಚಂದ್ರಮಂಡಲ ದರ್ಶನಕ್ಕೆ ಮತ್ತು ಇದಕ್ಕೆ ಬೇಕಾದಂಥ ಬಿಗಿ ಭದ್ರತೆ ಮತ್ತು ಚಂದ್ರಮಂಡಲ ಕಟ್ಟೆ ಸೇರಿದಂತೆ ಮತ್ತು ಭಕ್ತಾದಿಗಳು ಸಾಂಗೋಪಾಂಗವಾಗಿ ಸಿದ್ದಪ್ಪಾಜಿಯನ್ನು ಈ ಒಂದು ಪುಟ್ಟ ದೇವಾಲಯದಲ್ಲಿ ಕೂಡ ಸಿದ್ದಪ್ಪಾಜಿ ಗದ್ದಿಗೆಯನ್ನು ದರ್ಶನ ಮಾಡಲು ಬಹಳಷ್ಟು ಭಕ್ತಾದಿಗಳು ರಾಜ್ಯದ ವಿವಿಧ ಪ್ರದೇಶಗಳಿಂದ, ವಿವಿಧ ಭಾಗಗಳಿಂದ, ವಿವಿಧ ಧರ್ಮದ, ವಿವಿಧ ಪಂಗಡಗಳಿಂದ ಜನ ಇಲ್ಲಿ ಬಂದು ತಮ್ಮ ನೀಲಗಾರರ ಪರಂಪರೆಯನ್ನು ಉಳಿಸಿ ಬೆಳೆಸುವಂತಹ ಒಂದು ಪರಂಪರೆ ಬಹಳ ವರ್ಷಗಳಿಂದ ನಡೀತಾ ನಡೀತಾ ಬಂದಿದೆ. ಹಾಗಾಗಿ ಇಲ್ಲಿಗೆ ಬರುವಂಥ ಭಕ್ತರ ಸಂಖ್ಯೆ ಹೇಗಿರುತ್ತೆ ಮತ್ತು ಇಲ್ಲಿನ ಜನಜೀವನ ಹೇಗಿದೆ, ಬನ್ನಿ ನೋಡೋಣ. ಈಗ ಪ್ರಮುಖವಾಗಿ ಇವಾಗ ಪ್ರತಿ ವರ್ಷ ನಡೆಯುವಂಥ ಚಿಕ್ಕಲ್ಲೂರು ಜಾತ್ರೆ ವಿಶೇಷವಾಗಿ ರಾಜ್ಯದ ನಾನಾ ಭಾಗಗಳಿಂದ ಬರ್ತಾ ಇದ್ದಾರೆ. ಈ ಜಾತ್ರೆ ವಿಶೇಷ ಮತ್ತು ಈ ದೇವಸ್ಥಾನದ ವಿಶೇಷ, ಈ ಮಠದ ವಿಶೇಷ ಏನು ತಮಗೆ ಗೊತ್ತಿರೋ ಹಾಗೆ?
ಶಿವಮೂರ್ತಿ ಅರ್ಚಕರು ಅಂತ ಅಂದ್ಬಿಟ್ಟು ಸಿದ್ದಪ್ಪಾಜಿ ದೇವಸ್ಥಾನ, ಚಿಕ್ಕಲ್ಲೂರು ಸಿದ್ದಪ್ಪಾಜಿ ದೇವಸ್ಥಾನ, ಸ್ವಾಮಿ ಐಕ್ಯವಾಗಿರೋ ಜಾಗ. ಸ್ವಾಮಿ ಐಕ್ಯವಾಗಿರೋ ಜಾಗ ಅಂದರೆ ನಾಳೆ 3ನೇ ತಾರೀಕಿಂದ ಜಾತ್ರೆ ಸ್ಟಾರ್ಟ್ ಆಗುತ್ತೆ. 3ನೇ ತಾರೀಕು ಚಂದ್ರಮಂಡಲ ಆಗುತ್ತೆ. ಬಿಟ್ಟರೆ ಅದ್ರ ಬೆಳಿಗ್ಗೆ ಫಲಾರ ಸೇವೆ, ಸೋಮವಾರ ಮುಡಿ ಸೇವೆ, ಮಂಗಳವಾರ ಪದ್ಯ ಸೇವೆ, ಬುಧವಾರ ಮುತ್ತರಾಯನ ಸೇವೆ, ಅಲ್ಲಿಗೆ ಜಾತ್ರೆ ಎಂಡ್ ಆಗುತ್ತೆ. ಚಂದ್ರಮಂಡಲ ಸ್ವಾಮಿ ಬುದ್ಧಿವರ್ಗಳು ಬಂದು ಬಿಜಿಪುರ ಬಪ್ಪಗೊಂಡ ಸಂಸ್ಥಾನ, ಅರಸುಗಳ ಸಂಸ್ಥಾನ ಮಠ ಇದು. ಬುದ್ಧಿಯವರು ಬಂದ ಮೇಲೆ ಚಂದ್ರಮಂಡಲ ಅಗ್ನಿಪ್ರವೇಶ ಆಗುತ್ತೆ.
ಈ ಜಾತ್ರೆ ಯಾವಾಗ ನಡೀತಾ ಇದೆ, ಯಾವಾಗಿಂದ ಪ್ರಾರಂಭ ಆಗಿದೆ ಅನ್ನೋದು ತಮ್ಗೆ ಏನಾದ್ರು ಗೊತ್ತಾ? ಎಷ್ಟು ವರ್ಷದಿಂದ ನಡೀತಾ ಇದೆ ಏನಾದ್ರು?
ತಲೆಗಳಾಗಿವೆ ಗೊತ್ತಿಲ್ಲ. 800 ಚಿಲ್ಲರಲ್ಲಿ ನೆಲೆಯಾಗಿದ್ದು ಸ್ವಾಮಿ ಅಂತ ಇಲ್ಲಿ ಹೇಳ್ತಾರೆ. ಅದು ಮುಂದೆ ಕಂಟಿನ್ಯೂ ಆಗ್ತಾ ಇದೆ ಅಷ್ಟೇ.
Okay okay.
Proof date ಯಾವುದೂ ಇಲ್ಲ.
Okay okay.
ಹಂಗೆ ನಡ್ಕೊ ಹೋಗ್ತಾ ಇದೆ.
ಲಕ್ಷಾಂತರ ಜನಕ್ಕೆ ಏನೂ ಸೌಲಭ್ಯಗಳು ಇರಲ್ಲ. ನಾನು ಬಂದಾಗ ಎಲ್ರಿಗೂ ಮಾಡೋಕ್ಕಾಗಲ್ಲ. ಆದರೂ ಈ ಜನ, ಲಕ್ಷಾಂತರ ಜನ ಹಿಂಗೆ ಬಂದು ಹೋಗ್ತಾರೆ, ಇಲ್ಲಿ ಪೂಜೆ ಮಾಡಿಸ್ಕೊತಾರೆ, ಹೋಗ್ತಾ ಇರ್ತಾರೆ. ಇದು ಪ್ರತಿ ತಿಂಗಳು, ಪ್ರತಿ ಪೂರ್ಣಿಮೆ ಹುಣ್ಣಿಮೆ ದಿನ ಬರ್ತಾ ಇರ್ತಾರೆ ಮತ್ತು ಹೋಗ್ತಾ ಇರ್ತಾರೆ.
ಎಷ್ಟೇ ಲಕ್ಷ ಜನ ಬಂದ್ರು ಯಾವ ಸಮಸ್ಯೆನೂ ಆಗಲ್ಲ. ಅದು ಸ್ವಾಮಿ ಆಶೀರ್ವಾದ. ಸ್ವಾಮಿನ ಎಲ್ಲ ಸರಿ ಮಾಡಿ ಕಳಿಸ್ತಾರೆ.
ಧನ್ಯವಾದಗಳು. ಮೂಡಲ ಧ್ವನಿ ಹವಳ ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ.